ಮತ್ತೆ ಇವಾಗ ಅಷ್ಟೊಂದು ಅವ್ನು ಆ ಥರ ಇದೆಲ್ಲ ಹುಡುಗಿ ಕಳ್ಸಿರೋದು ತಪ್ಪಲ್ವಪ್ಪ. ಅಂದ್ರೆ ಪಾಪ ಆ ಹುಡುಗಿ ಪ್ರೆಗ್ನೆನ್ಸಿ ಅಲ್ವಾ, ಇವನ್ ಮಾಡೋ ಕಚಡ ಕೆಲ್ಸಕ್ಕೆ ಪಾಪ ಆ ಮಗು ಹೆಣ್ಮಗು ಏನ್ ಮಾಡತ್ತೆ?
ಸರ್, ಫ್ರೆಂಡ್ಸ್ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ, ಚೂಸ್ ಮಾಡೋದು ನಮಗ್ ಬಿಟ್ಟಿದ್ದು.
ಮೇಯ್ನು ಅಂಬರೀಷ್ ಅಣ್ಣವ್ರು ಇದ್ದಿದ್ರೆ ಖಂಡಿತವಾಗೂ ಅವ್ರ ಮಾರ್ಗದರ್ಶನದಲ್ಲಿ ಒಳ್ಳೇದು ಕೆಟ್ಟದ್ದು ತಿಳ್ಕೊಬೋದಾಗಿತ್ತು.
ಪ್ರೀತಿ ಅಂತ ಮನ್ಸಲ್ಲಿ ತಗೊಂಡ್ಮೇಲೆ ಕಾನೂನು ಮುಖಾಂತರ ಮಾಡಕ್ ಹೋದ್ರೆ ಆಚೆ ಕಡೆ ಮರ್ಯಾದೆ ಹೋಗುತ್ತೆ ಅಂತ ಕೆಲವು ಪ್ರಶ್ನೆಗಳು ಇರ್ತವೆ ಸರ್.
ಅವರು ರಾಜ್ಯಕ್ಕೆ ದೇಶಕ್ಕೆ ಒಂದು ಸಂದೇಶ ಕೊಡಂಗೆ ಇರಬೇಕಾಗಿತ್ತು. ಆದರೆ ಸವಾಸ ದೋಷದಿಂದ ಅವರು ಕೈ ಸುಟ್ಕೊಂಡಿದ್ದಾರೆ, ಈಗ ಗೊತ್ತಾಗಿದೆ.
ದಯವಿಟ್ಟು ನಾವು ಯಾರಿಗೂ ಅಭಿಮಾನಿ ಆಗಲ್ಲ, ನಮಗೆ ನಾವು ಅಭಿಮಾನಿ ಆಗಬೇಕು. ನಮ್ಮ ತಾಯಿ ತಂದೆನೇ ಮೇನ್ ಅಭಿಮಾನಿ ನಮಗೆ. ನಮ್ಮ ತಂದೆ ಫಸ್ಟು, ನಮ್ಮ ಆಮೇಲೆ ನೆಕ್ಸ್ಟು ನಮ್ಮ ತಾಯಿ.
ಈಗಾಗಲೇ ನಟ darshan ಪರಪ್ಪನ ಅಗ್ರಹಾರದಲ್ಲಿ ಜೈಲುವಾಸ ಅನುಭವಿಸ್ತಿರ್ತಕ್ಕಂಥದ್ದು. ಇದೇ ಜುಲೈ ನಾಲ್ಕಕ್ಕೆ darshan ಅವರಿಗೆ ನ್ಯಾಯಾಲಯವು ಏನು ತೀರ್ಪು ಕೊಡುತ್ತದೆ ಅನ್ನೋದ್ರ ಮೇಲೆ darshan ಅವರ ಒಂದು ಭವಿಷ್ಯ ನಿಂತಿದೆ. darshan ಅವರ ಈಗ ಹಳೆಯ ಕೇಸ್ಗಳನ್ನ ಕೂಡ ಈಗ ಪೊಲೀಸ್ ಆಫೀಸರ್ಸ್ ಮರುಪರಿಶೀಲನೆ ನಡೆಸ್ತಾ ಇದ್ದಾರೆ. ಹಾಗಾದರೆ darshan ಅವರಿಗೆ ರೌಡಿ ಶೀಟರ್ ಫಿಕ್ಸಾ ಅನ್ನೋದ್ರ ಬಗ್ಗೆ ಜನ ಏನು ಹೇಳ್ತಾರೆ ಕೇಳ್ಕೊಂಬರೋಣ ಬನ್ನಿ. ಈಗಾಗಲೇ darshan ಕೊಲೆ ಪ್ರಕರಣದಡಿ ಜೈಲುವಾಸ ಅನುಭವಿಸ್ತಾ ಇದ್ದಾರೆ, ಅವರಿಗೆ ಬೇಲ್ ಸಿಗುತ್ತೆ ಅಂತೀರಾ?
ಸಿಗತ್ತಪ್ಪ, ಖಂಡಿತ ಸಿಗತ್ತೆ. ಯಾಕಂದ್ರೆ ತಪ್ಪು ಮಾಡೋದೇ ತಾನೆಪ್ಪ. ಇವಾಗ ಎಲ್ಲ ಏ ಏನೇನೋ ಮಾಡಿರೋದಿಲ್ಲ, ಯಾವುದೂ ಇದಿಲ್ಲ. ಇವಾಗ ಇವರು ಮಾಡಿದ್ದಾರೆ ಮಾಡಿಲ್ಲ ಅದು ನಮಗೆ ಕನ್ಫರ್ಮ್ ಇಲ್ಲ ಅಲ್ವಾ. ಇವಾಗ ಅವನು ನೋಡಿದೆ ಎಷ್ಟೊಂದು ಇದು ಮಾಡಿದ್ದಾನೆ, ಅದೆಲ್ಲ ತಪ್ಪು ತಾನೆ. ಇವಾಗ ಯಾರೇ ಆಗಲಿ ಅವ್ನಿಗೆ ಆ ಶಿಕ್ಷೆ ಕೊಡಲೇಬೇಕಾಗಿರೋದು, ತಪ್ಪಲ್ಲ. ತಪ್ಪು ಮಾಡಿದ್ರೆ ಶಿಕ್ಷೆ ಅನುಭವಿಸ್ತಾ ಅಷ್ಟೇ ಅಲ್ವಪ್ಪ, ಬೇರೆ ಏನಿದೆ. ಮತ್ತು ಇವಾಗ ಅಷ್ಟೊಂದು ಅವ್ನು ಆ ಥರ ಇದೆಲ್ಲ ಹುಡುಗಿ ಕಳ್ಸಿರೋದು ತಪ್ಪಲ್ವಪ್ಪ. ಯಾಕಂದ್ರೆ ನ್ಯಾಯ ಯಾವ್ದಿದ್ರು ನ್ಯಾಯನೇ, ಅನ್ಯಾಯ ಅನ್ಯಾಯನೇ. ಯಾವ್ದಾದ್ರು ತಪ್ಪು ಅಂತ ಗೊತ್ತಾಗಿ ಎಲ್ಲ ಇದು ಮಾಡಿ ಶಿಕ್ಷೆ ಅನುಭವಿಸ್ಲೇಬೇಕು. ಅವನು ಅದು ಆ ಶಿಕ್ಷೆ ಪಾಪ ದರ್ಶನೇ ಕೊಟ್ಟಿದ್ದಾರೆ. ಯಾಕಂದ್ರೆ darshan ಒಳ್ಳೆ ವ್ಯಕ್ತಿ, ಆ ಥರ ಕೋಪ ಇರ್ಬೋದು, ಬಟ್ ಅವರು ಕೊಲೆ ಮಾಡೋಷ್ಟು ಇದು ಮಾಡೋದು ತಪ್ಪು ಮನೆಯದೆಲ್ಲ.
ಆದರೆ ಕಾನೂನನ್ನ ಕೈಗೆ ತೆಗೆದುಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ ಅಂತ? ಈಗ ಒಬ್ಬ ಕಾಮನ್ ಮನುಷ್ಯ ಆಗಲಿ, ಒಬ್ಬ ಸೆಲೆಬ್ರಿಟಿ ಆಗಲಿ, ಕಾನೂನು ಮುಂದೆ ಎಲ್ಲರೂ ಸರಿಸಮಾನರೇ. ಅದರಲ್ಲಿ ಇವರು ಕಾನೂನನ್ನ ಕೈಗೆ ತೆಗೆದುಕೊಂಡು ಕೊಲೆ ಆರೋಪದಡಿ ಈಗಾಗಲೇ ಒಳಗೆ ಹೋಗಿದ್ದಾರೆ, ಈ ಬಗ್ಗೆ ಏನಂತೀರಿ?
ಕಾನೂನು ಪ್ರಕಾರ ತಪ್ಪೇ ಅದು, ಅವರು ಮಾಡ್ರೆ ತಪ್ಪು ಅಲ್ವಾ. ಅದನ್ನೇನು ಗೊತ್ತಾ, ಇವರು ಕೊಲೆ ಮಾಡಿದ್ರೆ ಕರ್ಕೊಂಬಂದು ಹೊಡೆದು ಬಡ್ದು ಪೊಲೀಸ್ಗೆ ಹ್ಯಾಂಡ್ ಓವರ್ ಮಾಡಿದ್ರೆ ಅವರು ಗೊತ್ತಾಗಿರೋದು ಅವ್ರಿಗೆ ನ್ಯಾಯ ಯಾವುದು ಅನ್ಯಾಯ ಯಾವುದು ಇದು ಮಾಡೋದು. ಆದರೆ ಇದು ಯಾರು ಮಾಡಿದ್ರೆ ಇನ್ನೂ ಗೊತ್ತಾಗ್ತಾ ಇಲ್ವಲ್ಲ, ಇವರೇ ಮಾಡಿದ್ರ ಬೇರೆ ಮಾಡಿದ್ರ, ಎಲ್ಲರೂ ಒಂದೊಂದು ಒಂದೊಂದು ಥರ ಹೇಳ್ತಾ ಇದ್ರು. ಅದ್ರ ಬಗ್ಗೆ ಹೆಂಗೆ ಇದು ಮಾಡೋಕ್ಕಾಗತ್ತೆ ಪುಟ್ಟ?
ಕೊಲೆಯಾದ renukaswamy ಅವರ ಒಂದು ಫ್ಯಾಮಿಲಿ ಬಗ್ಗೆ ಸಾಂತ್ವನದ ಮಾತಾಡೋದಾದ್ರೆ ಏನ್ ಮಾತಾಡ್ತೀರಾ ಅಂತ?
ಅಂದರೆ ಪಾಪ ಆ ಹುಡುಗಿ ಪ್ರೆಗ್ನೆನ್ಸಿ ಅಲ್ವಾ, ಇವನ್ ಮಾಡೋ ಕಚಡ ಕೆಲಸಕ್ಕೆ ಪಾಪ ಆ ಮಗು ಹೆಣ್ಮಗು ಏನು ಮಾಡುತ್ತೆ? ಅದನ್ನು ನಮ್ಮ ಥರ ಹೆಣ್ಣಲ್ವಪ್ಪ, ಯಾಕಂದರೆ ಪ್ರೆಗ್ನೆನ್ಸಿ ಬೇರೆ, ಆ ಹುಡುಗಿಗೂ ನೋವಿರುತ್ತಲ್ಲ, ಅವರು ಇದಕ್ಕೂ ನ್ಯಾಯ ರೀತಿ ನ್ಯಾಯ ಕೊಟ್ಕಳಿಸ್ಬೇಕು. ಯಾಕಂದ್ರೆ ಅವನಿಗೂ ನ್ಯಾಯ ಬೇಕು ಅಲ್ವಪ್ಪ. ಅವ್ನು ಮಾಡಿದ ತಪ್ಪು ಅವ್ನು ಅನ್ಭೋಗ್ಸ್ಬಿಟ್ಟ, ಯಾಕಂದ್ರೆ ತಪ್ಪೇ ತಾನೇ ಅವ್ನು ಮಾಡಿರೋದು. ಇವಾಗ ಎಷ್ಟೋ ಎಲ್ಲೆಲ್ಲ ಏನೇನೋ ಮಾಡಿದಾಗ ಅದೆಲ್ಲ ಯಾವುದು ಬರ್ಲಿಲ್ವಲ್ಲಪ್ಪ ಹೊರಗಡೆ. ಇದನ್ನೇ ಒಂದು ಇದಾಗಿ ಮಾತಾಡ್ತಾರೆ, ಅದು ತುಂಬಾ ಇದು ಅನ್ಸುತ್ತೆ. ನೋಡ್ಬೇಕು ದೇವ್ರು ಯಾವ ಕಡೆ ಹೆಂಗ್ ಮಾಡ್ತಾರೋ ನೋಡ್ಬೇಕಪ್ಪ.
ಈಗ darshan ಅವ್ರಿಗೂ ಎದೆ ಉದ್ದ ಮಗ ಇದ್ದಾನೆ, ವೈಫ್ ಇದ್ದಾರೆ, ಅದೇ ಅಷ್ಟೆಲ್ಲ ಒಳ್ಳೆ ಫ್ಯಾಮಿಲಿ ಇಟ್ಕೊಂಡು ಇವರಿಗೆ ಕೇವಲ ಒಂದು ಪ್ರಿಯತಮೆಗೋಸ್ಕರ ಈ ರೀತಿಯಾದಂಥ ರಿಸ್ಕ್ ತಗೊಳ್ಳೋದು ಬೇಕಾಗಿತ್ತ ಅಂತ.
ಅದು ತಪ್ಪೇ, ಅದು ಯಾರೇ ಹೇಳಿದ್ರು ತಪ್ಪು ತಪ್ಪೇ ಅಪ್ಪ. ಯಾಕಂದ್ರೆ ನಾನ್ ಮಾಡೋದು ತಪ್ಪೇ, ನೀನ್ ಮಾಡೋದು ತಪ್ಪೇ ಅಲ್ವಾ? ಯಾಕಂದ್ರೆ ಒಳ್ಳೆ ಫ್ಯಾಮಿಲಿ, ಒಳ್ಳೆ ಹೆಂಡ್ತಿ ಮಗು, ಅವ್ರಿಗೆ ಅದೇ ಸಾಕಾಗಿತ್ತು. ಇವಾಗ ಹೆಂಡ್ತಿಯಿಂದ ಅಂತೂ ಹೋಗಿಲ್ಲ, ಬೇರೆ ಯಾರಿಂದ ತಾನೇ ನಿನ್ಗೆ ಒಂದು ಒಳ್ಳೆ ಹೆಸರು ಬಂತು. ಒಳ್ಳೆ ಹೆಸ್ರನ್ನ ಹೆಂಗ್ ಹಾಳು ಮಾಡ್ಕೊಂಡೆ ಇವಾಗ ನೀನು? ಮತ್ತೆ ಆ ಹೆಸರು ಬರುತ್ತಾ ನಿನಗೆ? ಬರೋದಿಲ್ಲ. ನಾವು ಮಾಡೋ ಒಂದು ಸಣ್ಣ ತಪ್ಪಿಂದನೇ ಇಷ್ಟ ಆಗೋದು. ಇವಾಗ ನೀನು ಹೆಂಡ್ತಿಗೆ ಯಾರನ್ನ ಮಾಡಿದ್ರೆ ಇದು ಮಾಡಿದ್ರೆ ನೀನು ಆ್ಯಕ್ಷನ್ ತಗೋಬೋದಾಯ್ತು, ತಪ್ಪೇನಿಲ್ಲ. ಬೇರೆ ಯಾರಿಗೋಸ್ಕರ ನೀನು ಮಾಡಿದ ತಪ್ಪಲ್ಲಪ್ಪ, ತಪ್ಪಿಗೆ ಶಿಕ್ಷೆ ಅನುಭವಿಸ್ತಾ ಇದೀಯಾ. ಒಳ್ಳೆ ರೀತಿಯಲ್ಲಿ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಆದಷ್ಟು ಬೇಗ ಬಂದು ಒಳ್ಳೆತನಗಿದ್ರೆ ಒಳ್ಳೇದು, ಯಾರೇ ಆಗಲಿ. ಇವಾಗ ನಾವು ಎರಡು ಅವರ್ ನೋಡ್ಬಿಡ್ತೀವಿ ಸಿನಿಮಾ, ಆದರೆ ಜಿ ನಿಜ ಜೀವನದಲ್ಲಿ ಅನುಭವಿಸೋದು ತುಂಬ ಕಷ್ಟ ಇರುತ್ತಪ್ಪ ಅಲ್ವಾ?
ಈಗಾಗಲೇ darshan ಅವರು ಕೊಲೆ ಪ್ರಕರಣದಡಿ ಜೈಲುವಾಸ ಅನುಭವಿಸ್ತಾ ಇದ್ದಾರೆ. ಅವ್ರಿಗೆ ಇದೇ ಜುಲೈ ನಾಲ್ಕಕ್ಕೆ ಬೇಲ್ ಸಿಗುತ್ತೆ ಅಂತೀರಾ?
ಆ, ಸಿಗುತ್ತೆ ಸರ್. ಅವ್ರ ಪವರ್, ಅವ್ರ ದುಡ್ಡು ಸಿಕ್ಕಿದ್ರು ಸಿಗ್ಬಹುದು, ಹೇಳಕ್ಕಾಗಲ್ಲ ಅವೆಲ್ಲ. ಅದು ಕೋರ್ಟ್ ಏನ್ ತೀರ್ಮಾನ ಮಾಡತ್ತೆ, ಕೋರ್ಟ್ ಏನ್ ಹೇಳುತ್ತೆ, ಅವ್ರ ನ್ಯಾಯ ಎಲ್ಲಿದೆ ಅಲ್ಲಿಗೆ ಸಿಗುತ್ತೆ, ನ್ಯಾಯ ಸಿಕ್ಕೇ ಸಿಗುತ್ತೆ.
ಈಗ ರೇಣುಕಾಸ್ವಾಮಿ ಅವರ ಫ್ಯಾಮಿಲಿ ಬಗ್ಗೆ ಮಾತನಾಡೋದಾದ್ರೆ ಏನ್ ಹೇಳೋಕೆ ಇಷ್ಟಪಡ್ತೀರಿ?
ಅದು ಅನ್ಯಾಯ ಸರ್. ಅವಳು ಫೈವ್ ಮಂತ್ ಪ್ರೆಗ್ನೆಂಟ್ ಇದ್ದಾಳೆ, ಅವ್ರ ಅಪ್ಪ ಅಮ್ಮ ಅವ್ನ್ ಅದೇ ಸರ್, ತಪ್ಪು ಮಾಡ ಎಲ್ಲರೂ ಮಾಡ್ತಾರೆ. ಅದಕ್ಕೆ ಎಲ್ಲ ಥರ ಒಂದು ಸಾವೇ ಒಂದು ಏನು ಹೇಳ್ತಾರೆ, ಒಂದು ರಿಸಲ್ಟ್ ಅಲ್ಲ, ಅದು ಒಂದೇ ಆಗಲ್ಲ, ಎಲ್ಲ ಥರ ಇರುತ್ತೆ, ಎಲ್ಲ ಥರನೂ ಮಾಡ್ಬೋದಿತ್ತು. ಆದರೆ ಅವ್ನು ಸಾಯಿಸೋ ಅಷ್ಟು ಏನು ಇರಲಿಲ್ಲ. ಎಲ್ಲರೂ ಮಾಡ್ತಾರೆ, ಆದರೆ ಸಾವಿರ ಜನ ಇದ್ದಾರೆ, ಸಾವಿರ ಅಲ್ಲ ಲಕ್ಷ ಜನ ಇದ್ದಾರೆ. ಈಗ ನಾವೊಂದು ಪೋಸ್ಟ್ ಮಾಡಿದ್ರೇ ನಮಗೂ ಒಂದು ಸಾವಿರ ಕಮೆಂಟ್ಸ್ ಬರ್ತವೆ. ಅದ್ರಲ್ಲಿ ಗುಡ್ಡು ಇರುತ್ತೆ, ಬ್ಯಾಡ್ ಇರುತ್ತೆ. ಯಾವ್ದು ತಗೋಬೇಕು ಯಾವ್ದು ಬಿಡಬೇಕು ಅನ್ನೋದು ನಮ್ಮ ಇಷ್ಟ ಆಗಿರುತ್ತೆ. ಎಲ್ಲನೂ ಅಷ್ಟು ಕಾಂಪ್ಲಿಕೇಟ್ ಮಾಡ್ಕೊಳ್ಳೋ ಅವಶ್ಯಕತೆನೇ ಇಲ್ಲ.
darshan ಅವರು ತಮ್ಮ ಸಹಚರರಿಂದ ಅಂದ್ರೆ ಅವ್ರ ಫ್ರೆಂಡ್ಸ್ ಇಂದ ಈ ರೀತಿ ಹಾಳಾದ್ರ ಹೇಗೆ ಅಂತ?
ಸರ್, ಫ್ರೆಂಡ್ಸ್ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಚೂಸ್ ಮಾಡೋದು ನಮಗೆ ಬಿಟ್ಟಿದ್ದು, ನಾವು ಯಾವ್ದನ್ನ ಚೂಸ್ ಮಾಡ್ಕೋತೀವಿ. ಈಗ ನೀನು ಹೋಗಿ ರೋಡಲ್ಲಿ ಬೀರು ಅಂತ ಯಾರಾದರೂ ಹೇಳಿದ್ರೆ ಹೋಗಿ ಬಿದ್ದುಬಿಡ್ತೀವ ನಾವು? ಅದೆಲ್ಲ ಇಲ್ಲ ಸರ್. ನಮಗೆ ಏನು ಅನ್ಸುತ್ತೆ ಅದಷ್ಟೇ ಆಗಿರುತ್ತೆ ಹೊರತು ಯಾರೋ ಇನ್ಫ್ಲೂಯೆನ್ಸ್ ಮಾಡಿ ಯಾರೋ ಇನ್ಫ್ಲೂಯೆನ್ಸ್ ಆಗಲ್ಲ ಸರ್, ಆಗಕ್ಕಾಗೋದು ಇಲ್ಲ ಅದು.
ಈಗ ರೇಣುಕಾಸ್ವಾಮಿ ಮೇಲೆ ಸಹ ಆರೋಪಗಳಿವೆ. ಎಷ್ಟೋ ನೂರ ನೂರ ಹದಿನೇಳು ವಿಡಿಯೋಗಳನ್ನ ಎಷ್ಟೆಷ್ಟೋ ಹುಡುಗಿರಿಗೆ ಕಳಿಸಿದಾರಂತ ಆರೋಪ ಇದೆ. ಈ ಬಗ್ಗೆ ಏನಂತೀರಿ?
ಸರ್, ಅದಕ್ಕೆ ಎಷ್ಟೋ ಕ್ರೈಮ್ ಬ್ರಾಂಚಸ್ ಇದ್ದಾವೆ ಸರ್, ಅದು ಅದರದ್ದೇ ಆದಂಥ ಡಿಪಾರ್ಟ್ಮೆಂಟ್ಸ್ ಇದ್ದಾವೆ. ಅವ್ರು ಕ್ರಮ ತಗೋಬೋದು. ಅವ್ನು ಅವನಿಗೂ ಜೈಲಿಗೆ ಕಳಿಸ್ಬೋದಿತ್ತು. ಅವ್ನಿಗೇನು ಅವ್ನ್ಗೆ ಅವ್ನು ತಪ್ಪಿದ್ರೆ ಅವ್ನ ಅವನನ್ನ ಜೈಲಿಗೆ ಹಾಕ್ಬೋದಿತ್ತು, ಹಾಕಬೇಕಿತ್ತು ಅವ್ನು ತಪ್ಪು ಮಾಡಿದಿದ್ರೆ. ಆ ತಪ್ಪು ಮಾಡಿದ್ ಮಾಡಿದಾನೆ ಅನ್ನೋದ್ಬಿಟ್ಟು ಅವನು ಇವಾಗ ಕೊಲೆ ಮಾಡಿ ನೀನು ತಪ್ಪಿದಷ್ಟ ಆಗೋ ಅವಶ್ಯಕತೆ ಇರಲಿಲ್ಲ. ಇವಾಗ ನಿನ್ನ ನಿನ್ನ ಫ್ಯಾಮಿಲಿನೂ ಹೋಯ್ತು, ಅವ್ನ ಫ್ಯಾಮಿಲಿನೂ ಹೋಯ್ತು. ಅವ್ನು ಜೈಲಲ್ಲಿ ಇದ್ದಿದ್ರೆ ಅಟ್ಲೀಸ್ಟ್ ಏನೋ ಬರ್ತಿದ್ನೇನೋ ಯಾವಾಗಾದರೂ. ಅವ್ನ ಮಗನೋ ಇಲ್ಲ ಅವಳ ಮಗನೋ ಇವಾಗ ಫೈವ್ ಮಂತ್ಸ್ ಪ್ರೆಗ್ನೆಂಟ್ ಇದ್ದಾಳೆ ಅವಳು, ನೋಡೋಕೆ ಅಪ್ಪ ಅಂತಾದರೂ ಅನ್ನಿಸ್ಕೊಂತಿದ್ದ.
ಇವಾಗ ಅದು ಇಲ್ದಂಗೆ ಆಯಿತು. That is unfair.
ಈಗ ಅವರ Family ಬಗ್ಗೆ ಸಾಂತ್ವನದ ಮಾತನಾಡೋದಾದ್ರೆ ಏನು ಹೇಳೋಕೆ ಇಷ್ಟಪಡ್ತೀರಿ?
ಸಾಂತ್ವನ ಅಂದರೆ ಆ ಅದೇನೋ ಹೇಳ್ತಾರಲ್ಲ ಸರ್, ಆ ಮೂಮೆಂಟಲ್ಲಿ ಅವ್ರು ನಾವಿದ್ರೇ ಅದು ಗೊತ್ತಾಗೋದು. ನಾವು ಏನು ಹೇಳಿದ್ರು ಅದೇನೂ ಆಗಲ್ಲ. ಈಗ ನಾನೇನೋ ಹೇಳಿದ ತಕ್ಷಣ ಅವ್ರಿಗೆ ಸಮಾಧಾನ ಆಗುತ್ತೆ ಅನ್ನೋದು ಸುಳ್ಳು. ಸಾಂತ್ವನ ಎಲ್ಲರೂ ಹೇಳ್ತಾರೆ ಸರ್, ಆ ಮೂಮೆಂಟಲ್ಲಿ ಅದನ್ನು ಅನುಭವಿಸೋರ್ಗೆ ಮಾತ್ರ ಗೊತ್ತಿರುತ್ತೆ ಆ ಪೇನ್ ಏನು ಅಂತ. ನಾವು ಹೇಳೋದೆಲ್ಲ ಅದು ಸುಮ್ಮನೆ ಮಾತಾಗುತ್ತಷ್ಟೆ
ಈಗ ಪ್ರಿಯತಮೆಗೋಸ್ಕರ ಈ ಇಷ್ಟೊಂದು ರಿಸ್ಕ್ ಬೇಕಾಗಿತ್ತಾ darshan ಅವ್ರಿಗೆ?
ಸರ್. ಪ್ರಿಯತಮೆ ಆದರೂ ಆಗಿರಲಿಲ್ಲ, ಅವ್ನ ಹೆಂಡತಿಗೆ ಆ ಥರ ಕಮೆಂಟ್ ಬಂದಿದ್ರು ಅದು ಬೇರೆ ಥರನೇ ಅವ್ರು ಟೇಕ್ ಓವರ್ ಮಾಡ್ಬೋದಿತ್ತು. ಅವ್ರು ಅದು ಮಾಡದಿರೋದು ಅವರು ಒಂದು ಅದು ಅವ್ರ ನೇಚರು ಏನೋ ನಂಗೆ ಗೊತ್ತಿಲ್ಲ ಸರ್. ಅವ್ರು ಇನ್ನೊಂದು ಥರ ಟೇಕ್ ಓವರ್ ಮಾಡ್ಬೋದಿತ್ತು, ಬಟ್ ಈ ಥರ ನಡ್ಕೊಂಡಿದ್ದು ತಪ್ಪು ಅಂತಲೇ ನಂಗೆ ಅನಿಸುತ್ತೆ ಅಷ್ಟೆ.
ಪ್ರಕರಣದಡಿ darshan ಅವರು ಅಂಧರಾಗಿದ್ದಾರೆ, ಅವ್ರಿಗೆ ಇದೇ ಜುಲೈ ನಾಲ್ಕಕ್ಕೆ ಬೇಲ್ ಸಿಗುತ್ತಾ ಇಲ್ಲ ಅಂತ?
ಅದು ಕಾನೂನು ಪ್ರಕಾರ ಏನು ಪ್ರಕ್ರಿಯೆ ನಡಿಬೇಕು ಅದ್ರ ಮೂಲಕ ಅದು ದೊರಕೇ ದೊರಕುತ್ತೆ. ಬಟ್ ಕಾನೂನು ಅಡಿಯಲ್ಲಿ ಯಾರು ದೊಡ್ಡವರು ಏನಲ್ಲ. ಕಾನೂನಲ್ಲಿ ಏನೇನು ನಡಿಬೇಕು ಅದನ್ನೆಲ್ಲ ನಡೆದು ಪೊಲೀಸ್ ಇಲಾಖೆಯಲ್ಲಿ ಏನು ತನಿಖೆ ವರದಿ ಕೊಟ್ಟ ನಂತರ ಕೋರ್ಟ್ನ ತೀರ್ಪು ನಂತರ ವಿಷಯ ಗೊತ್ತಾಗುತ್ತೆ. ಅಲ್ಲಿವರೆಗೂ ಸಾರ್ವಜನಿಕರು ಯಾರು ಏನು ತಲೆ ಕೆಡಿಸ್ಕೋಬಾರ್ದು. ಯಾಕಂದರೆ ಕಾನೂನು ಮುಂದ್ಗಡೆ ಯಾರು ದೊಡ್ಡವರಲ್ಲ. ಅದಕ್ಕೋಸ್ಕರ ಸಹಕರಿಸ್ಬೇಕು, ಕಾನೂನಿಗೆ ಗೌರವ ಕೊಡಬೇಕು ಅಂತ ಹೇಳ್ತಾ ಇದ್ದೀನಿ.
darshan ಅಭಿಮಾನಿಗಳಿಗೆ ಏನು ಹೇಳೋಕೆ ಇಷ್ಟಪಡ್ತೀರಿ ಅಂತ?
ಎಲ್ಲ ಅಭಿಮಾನಿಗಳಿಗೆ ಅವರವರ ಅಭಿಮಾನ ಅವ್ರವ್ರಿಗೆ ಇದ್ದೇ ಇರುತ್ತೆ. ದಯವಿಟ್ಟು, ಯಾಕೆ ಅಂತಂದರೆ ಸಿನಿಮಾ ರಂಗ ಬೇರೆ, ಪ್ರಪಂಚದಲ್ಲಿ ಕಾನೂನು ಸುವ್ಯವಸ್ಥೆ ಏನಿದೆ ಅದನ್ನೆಲ್ಲ ಕಾಪಾಡಿಕೊಂಡು ಕಾನೂನಿಗೆ ಗೌರವ ಕೊಟ್ಟು ಕಾನೂನು ಏನು ಹೇಳುತ್ತೆ ಅದಕ್ಕೆ ತಲೆಬಾಗಬೇಕು ಅಂತ ನಾವು ಎಲ್ಲ ಅವರ ಅಭಿಮಾನಿಗಳಿಗೆ ಮತ್ತು ಕಾನೂನಿಗೆ ಗೌರವಿಸಬೇಕೆಂದು ಕೇಳ್ಕೊತಾ ಇದ್ದೀವಿ.
ಈಗ darshan ಅವ್ರಿಗೆ ಇಷ್ಟೊಂದು ರಿಸ್ಕ್ ಬೇಕಾಗಿತ್ತಾ ಅಂತ, ಕೇವಲ ಒಂದು ಪ್ರಿಯತಮೆಗೋಸ್ಕರ?
ಅವಶ್ಯಕತೆ ಇರಲಿಲ್ಲ ಅನ್ಕೋತೀನಿ. ಯಾಕಂತಂದರೆ ಅಂಥ ದೊಡ್ಡ ಸೆಲೆಬ್ರಿಟಿಗೆ ಬೇಕಾದಷ್ಟು ಕಾನೂನು ತಜ್ಞರು, ಒಳ್ಳೊಳ್ಳೆ ಸ್ನೇಹಿತರು ಎಲ್ಲರೂ ಇರೋದ್ರಿಂದ ಮುಂದುವರಿಬೋದಾಯಿತು. ಮೇಯ್ನು ಅಂಬರೀಷ್ ಅಣ್ಣವ್ರು ಇದ್ದಿದ್ದರೆ ಖಂಡಿತವಾಗೂ ಅವ್ರ ಮಾರ್ಗದರ್ಶನದಲ್ಲಿ ಒಳ್ಳೇದು ಕೆಟ್ಟದ್ದು ತಿಳ್ಕೊಬೋದಾಗಿತ್ತು. ಅವ್ರು ಇರೋವರೆಗೂ ಯಾವುದೇ ತೊಂದರೆ ತೊಂದರೆ ಇರಲಿಲ್ಲ. ಅದಕ್ಕೋಸ್ಕರ ಅವ್ರು ಏನಾರು ಅವಶ್ಯಕತೆ ಇದ್ದಿದ್ದರೆ ಒಂದು ಪೊಲೀಸ್ ಮುಖಾಂತರ ವಿಷಯವನ್ನು ಮುಟ್ಟಿಸಿ ಅದನ್ನು ಸರಿಪಡಿಸ್ಬೋದಾಗಿತ್ತು. ಬಟ್ ಇದು ಏನಾಗಿದೆ, ನಾನು ಅವರು ಅಪರಾಧಿ ಅಂತಲೂ ಹೇಳ್ತಾ ಇಲ್ಲ, ಅವರು ಮಾಡಿರೋ ಸರಿ ಅಂತಲೂ ಹೇಳ್ತಾ ಇಲ್ಲ. ಕಾನೂನಿನಲ್ಲಿ ಏನೇನಿದೆ, ಏನೇನು ತನಿಖೆ ಹೊರಬಂದ ನಂತರ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಕಾನೂನಲ್ಲಿ ಏನಿದೆ ಅದರಿಂದ ತಿಳ್ಕೊಂಡು ಇವರು ಪೊಲೀಸ್ ಇಲಾಖೆಗೆ ಒಂದು ವಿಷಯ ಮುಟ್ಟಿಸಿದ್ರೆ ಅವ್ರು ಏನು ಬೇಕು ಅದನ್ನು ಕಾನೂನು ಪ್ರಕಾರ ತಗೊಳ್ತಾ ಇದ್ರು ಅಂತ ನನಗನ್ಸುತ್ತೆ. ಸ್ವಲ್ಪ ರಿಸ್ಕ್ ತೊಗೊಂಡ್ರು ಅಂತ ಅನಿಸುತ್ತೆ.
ಈಗ ರೇಣುಕಾಸ್ವಾಮಿ ಅವರು ಕೊಲೆಯಾಗಿದ್ದಾರಲ್ಲ, ರೇಣುಕಾಸ್ವಾಮಿ ಅವರು ಎಷ್ಟೋ ಹೆಣ್ಮಕ್ಳಿಗೆ ಇನ್ಸ್ಟಾಗ್ರಾಮಲ್ಲಿ ನೂರ ಹದಿನೇಳು ವಿಡಿಯೋಗಳನ್ನು, ಪ್ರೈವೇಟ್ ಪಾರ್ಟ್ಸ್ಗಳನ್ನೆಲ್ಲ ತೋರಿಸಿದಾರಂತೆ. ಈ ಇಂಥವೆಲ್ಲ ಆರೋಪಗಳು ಅವ್ರ ಮೇಲೆ ಬರ್ತಾ ಇದ್ದಾವೆ. ಈ ಬಗ್ಗೆ ಏನಂತೀರಿ?
ಅದು ತಪ್ಪು. ಯಾಕಂದರೆ ಯಾವುದೇ ಹೆಣ್ಮಕ್ಳಾಗಲಿ ಈಗ ಸಪೋಸ್ ನಮಗೇನೆ ಒಂದು ವಾಟ್ಸಪ್ ಎರಡು ವಾಟ್ಸಪ್ ಮೆಸೇಜ್ ಬಂದ್ರೇ ನಮಗೆ ಬೇಜಾರಾಗುತ್ತೆ. ಈ ಥರ ಎಲ್ಲ ಅಶ್ಲೀಲ ವೀಡಿಯೋಗಳನ್ನು ಕಳಿಸೋದ್ರಿಂದ ಮನೆಯಲ್ಲಿ ಹೆಣ್ಮಕ್ಳು ಇರ್ತಾರೆ, ಹೆಂಡ್ತಿ ಇರ್ತಾರೆ, ವಯಸ್ಸಿಗೆ ಬಂದರು ಮಕ್ಳಿರ್ತಾರೆ, ಮೊಬೈಲ್ನ ಅವರು ಯೂಸ್ ಮಾಡ್ತಿರ್ತಾರೆ. ಅಂಥದ್ದೆಲ್ಲ ನೋಡಿದಾಗ ತಪ್ಪು ಭಾವನೆ, ತಪ್ಪು ಸಂದೇಶ ರವಾನೆ ಆಗುತ್ತೆ. ಆದರೆ ಅವ್ರು ಮಾಡಿರೋದು ತಪ್ಪು, ಬಟ್ ಅವ್ರು ಮಾಡಿರೋದು ತಪ್ಪು ಅಂತೇಳಿ ಕಾನೂನು ಪ್ರಕಾರ ನಾವು ಆಕ್ಷನ್ ತಗೊಳ್ಳೋದು ಇನ್ನೂ ಮಹಾ ಅಪರಾಧ. ಅದರಿಂದ ಅವ್ರು ಮಾಡಿರೋ ತಪ್ಪು, ಆ ತಪ್ಪು ಒಪ್ಪುಗಳನ್ನು ಇವರು ತಿಳಿದ ನಂತರ ಕಾನೂನು ಪ್ರಕಾರ ಏನು ಕ್ರಮ ಜರುಗಿಸಬೇಕಾಯಿತು, ಪೊಲೀಸ್ ವಿಷ ಇಲಾಖೆಗೆ ವಿಷಯ ತಿಳಿಸಿ ಅವರು ಕ್ರಮ ಜರುಗಿಸಬೇಕಾಯಿತು. ಆದರೆ ಹತಾಚೂರ್ಯ ನಡೆದೋಗಿದೆ. ಬಟ್ ಇದು ಯಾರು ತಪ್ಪು ಯಾರು ಸರಿ ಅಂತ ನಮಗೂ ಗೊತ್ತಿಲ್ಲ, ಮಾಧ್ಯಮದಲ್ಲಿ ನೋಡಿದ್ದೀವಿ. ಅದಕ್ಕೋಸ್ಕರ ನೀವು ಅವ್ರು ಮಾಡಿರೋ ತಪ್ಪು, ಬಟ್ ಏನಂತಂದರೆ ತನಿಖೆ ಆದ ನಂತರ ವಿಷಯ ಗೊತ್ತಾಗುತ್ತೆ.
ಈಗಾಗಲೇ ನಟ darshan ಅವರು ಜೈಲುವಾಸ ಅನುಭವಿಸ್ತಾ ಇದ್ದಾರೆ. ಅವ್ರಿಗೆ ಇದೇ ಜುಲೈ ನಾಲ್ಕಕ್ಕೆ ನ್ಯಾಯ ನ್ಯಾಯಾಲಯ ಏನು ಹೇಳ್ತಾನೆ ಅನ್ನೋದ್ರ ಮೇಲೆ ತೀರ್ಮಾನ ನಿಂತಿದೆ. ಹಾಗಾದ್ರೆ ಅವ್ರಿಗೆ ಬೇಲ್ ಸಿಗ್ಬೇಕಾ ಬೇಡ ಅಂತೀರಾ?
ಸರ್, ನ್ಯಾಯ ಕರೆಕ್ಟಾಗಿ ಮಾಡಲಿ. ಯಾರಿದ್ರು ನೋಡಿ, ನಾನು ತಪ್ಪು ಮಾಡಿದ್ರು ಅಷ್ಟೇ, ಬೇರೆಯವ್ರು ಮಾಡಿದ್ರು ಅಷ್ಟೇ, ಪಾಲಿಟಿಕ್ಸ್ ಅವ್ರು ಮಾಡಿದ್ರು ಅಷ್ಟೇ. ನ್ಯಾಯ ನ್ಯಾಯ ಅಧಿಕಾರಿ ನ್ಯಾಯ ಮಾಡಿ ಅವ್ರಿಗೆ ಕರೆಕ್ಟಾಗಿ ಅನುಭವಿಸ್ಲಿ ಸಾಕು ನಮಗೆ.
ಈಗ darshan ಅವರು ಒಬ್ಬ ಸೆಲೆಬ್ರಿಟಿಯಾಗಿ ಈ ರೀತಿ ಮಾಡಿರೋದು ಎಷ್ಟರ ಮಟ್ಟಿಗೆ ಸರಿ ಅಂತ?
ಸರ್, ಅದನ್ನಲ್ಲಂತೂ ಹಂಡ್ರೆಡ್ ಪರ್ಸೆಂಟ್ ತಪ್ಪು ಇದೆ. ಅದು ಮಾಡಬಾರ್ದಿತ್ತು, ಮಾಡಿಬಿಟ್ಟಿದ್ದಾರೆ ನೋಡಿ. ಬೇಕು ಬೇಕಂತ ಯಾರೂ ಮಾಡಲ್ಲ, ಸುಮ್ಮ ಸುಮ್ಮನೆ ಅಂತೂ ಮಾಡಲ್ಲ. ಏನು ಅವ್ರಿಗೂ ಏನು ಕೋಪ ಬಂತು, ಏನು ಮಾಡಿದ್ರು ಗೊತ್ತಿಲ್ಲ, ಅಲ್ಲಿ ಕೋಪದಲ್ಲಿ ಆಗಿರೋದು. ಅದಕ್ಕೆ ನ್ಯಾಯ ಕರೆಕ್ಟಾಗಿ ಮಾಡಲಿ.
ಈಗ ಕೇವಲ ಒಂದು ಪ್ರಿಯತಮೆಗೋಸ್ಕರ darshan ಅವ್ರಿಗೆ ಈ ರಿಸ್ಕ್ ಬೇಕಾಗಿತ್ತಾ ಅಂತ?
ಬೇಕಾಗಿರಲಿಲ್ಲ ಸರ್. ಇಷ್ಟೊಂದು ದೊಡ್ಡ ಅವರು ಸೆಲೆಬ್ರಿಟಿ ಆಗ್ಬಿಟ್ಟು ಆದಮೇಲೆ ಇದು ಬೇಕಾಗಿರಲಿಲ್ಲ ಅವ್ರಿಗೆಲ್ಲ. ಇದೆಲ್ಲ ಅವ್ರಿಗೆ ಬೇಕಾಗಿರ್ತಾ ಇದ್ರೆ ಈ ತೊಂದರೆ ಮಾಡ್ತಾ ಇರಲಿಲ್ಲ. ಇವಾಗ ಎಲ್ಲರೂ ನೋಡಿ ಅವ್ರ ಪ್ರೀತಿಯಿಂದ ನೋಡ್ತಾರೆ. ಅವ್ರ ಮೂವಿ ಇರಲಿ ಏನಾದರೂ ಇರಲಿ, ಅವ್ರು ಎಲ್ಲಾದರೂ ಬಂದರೆ ನೋಡೋಕೆ ಬೇಕಷ್ಟು ಜನ ಹೋಗ್ತಾರೆ. ಆದರೂ ಇದು ಮಾಡ್ತಾ ಮಾಡಬಾರ್ದಿತ್ತು, ತಪ್ಪಾಗ್ಬಿಟ್ಟಿದೆ. ಅವ್ರಿಗೆ ಬೇಲ್ ಆಗಲಿ ಅಷ್ಟೇ ನಾವು ಪಡ್ಕೊಳ್ಳೋದು.
ಕಾನೂನನ್ನ ಕೈಗೆ ತೆಗೆದುಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ ಅಂತ?
ಅದು ಹಂಡ್ರೆಡ್ ಪರ್ಸೆಂಟ್ ತಪ್ಪಿದೆ ಸರ್. ಅದನ್ನಲ್ಲಿ ಅದು ಯಾರಾದರೂ ಇರಲಿ ಸರ್, ನಾರ್ಮಲ್ ಮನುಷ್ಯ ಇರಲಿ, ದೊಡ್ಡ ಮನುಷ್ಯ ಇರಲಿ, ಅದು ತಪ್ಪೇನೆ ಸರ್. ಎಲ್ಲರಿಗೆ ಈ ಪ್ರಿಯ ಈ ಥರ ತಪ್ಪು ಮಾಡಬಾರ್ದಂತ ಒಂದು ಕಾನೂನು ಮಾಡಲಿ ಸರ್ ಎಲ್ಲರೂ.
ರೇಣುಕಾಸ್ವಾಮಿ ಫ್ಯಾಮಿಲಿ ಬಗ್ಗೆ ಏನು ಮಾತಾಡೋದಾದ್ರೆ ಏನು ಮಾತಾಡ್ತೀರಾ?
ಸರ್, ಅವ್ರದ್ದು ದುಃಖ ನಾವು ಏನೂ ಹೇಳೋಕ್ಕಾಗಲ್ಲ ಸರ್. ಅದು ಅವ್ರ ದುಃಖ ನಾವು ಏನೂ ಹೇಳೋಕ್ಕಾಗಲ್ಲ. ಅವ್ರ ಮೇಲೆ ಅನುಭವಿಸ್ತಾ ಇರೋದು ಅವ್ರಿಗೆ ಗೊತ್ತಿದೆ, ನಾವು ಹೇಳೋಕ್ಕಾಗಲ್ಲ. ನಾವು ಬೇಕಷ್ಟು ಬೇಕಷ್ಟು ಮಾತು ಮಾತಾಡ್ಬೋದು, ಆದರೂ ನಾವು ಹೇಳೋಕ್ಕಾಗಲ್ಲ ಸರ್.
ಅಲ್ಲೇ darshan ಅವರು ಕೊಲೆ ಕೇಸಡಿ ಜೈಲುವಾಸ ಅನುಭವಿಸ್ತಾ ಇದ್ದಾರೆ. ಅವ್ರಿಗೆ ಇದೇ ಜುಲೈ ನಾಲ್ಕಕ್ಕೆ ಬೇಲ್ ಸಿಗುತ್ತೆ ಅಂತೀರಾ?
ಬೇಲು ಅದು ಕಾನೂನು ಮುಖಾಂತರ ಅವ್ರು ಮಾಡ್ತಾರೆ ಸರ್. ಅದು ಕಾನೂನು ಏನು ಯಾವ ಥರ ಒಳಪಟ್ಟಿದೆ ಆ ಥರ ಮಾಡುತ್ತೆ ಸರ್, ಅದು ನಮ್ಗೆ ಗೊತ್ತಿಲ್ಲ.
ಸಿಗ್ಬೋದು, ಬೇಲ್ ಸಿಗ್ಬೋದು, ಬೇಲ್ ಸಿಗ್ಲಿ ಅಂತ ನಾವು ಕೇಳ್ಕೊಂತೀವಿ. ಸ್ವಲ್ಪ ಕಷ್ಟ ಇದೆ, ನೋಡ್ಬೇಕು ಏನಾಗುತ್ತೆ ಏನು ಅಂತ.
ಕೇವಲ ಒಂದು ಪ್ರಿಯತಮೆಗೋಸ್ಕರ ಇಷ್ಟೊಂದು ರಿಸ್ಕ್ ಬೇಕಾಗಿತ್ತ darshan ಅವ್ರಿಗೆ ಅಂತ?
ಇದು ಅವ್ರ ವೈಯಕ್ತಿಕ ವಿಚಾರ ಸರ್. ಯಾರಾದ್ರೂ ಆಗ್ಲಿ, ಈಗ ನಾನು ಒಬ್ಳ ಹುಡುಗಿನ ಲವ್ ಮಾಡ್ತಾ ಇದ್ರೆ ಯಾರಾದ್ರೂ ಒಬ್ಬ ಬ್ಯಾಡ್ ಕಮೆಂಟ್ ಮಾಡಿದ್ರೆ ಹೇಳೋದು ಅದು ಕಾಮನ್ನು, ಸಹಜ. ಏನೋ ಆಗೋಗ್ಬಿಟ್ಟಿದೆ, ಮುಂದೆ ಅದೇನು ಮಾಡ್ಬೇಕು ಪರಿಹಾರ ಮಾಡ್ಬೋದು ಸರ್, ಅಷ್ಟೇ, ಬೇರೆ ಏನಿಲ್ಲ.
ಸರ್, ಈಗ ಸೆಲೆಬ್ರಿಟಿ ಆಗಲಿ, ಕಾಮನ್ ಪೀಪಲ್ ಆಗಲಿ, ಯಾರೇ ಆಗಿರಲಿ, ಕಾನೂನನ್ನ ಕೈಗೆ ತೆಗೆದುಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ ಅಂತ?
ಕಾನೂನು ಎಲ್ಲರಿಗೂ ಒಂದೇ ಸರ್, ದೊಡ್ಡವನಿರ್ಲಿ ಬಡವ ಇರಲಿ ಎಲ್ಲರಿಗೂ ಒಂದೇ. ಆದ್ರೆ ಒಂದ್ ರೀತಿ ತಪ್ಪಿದು ಅವ್ರು ಇದಕ್ಕೆ ಇದೆಲ್ಲ ಬೇಕಾಗಿರ್ಲಿಲ್ಲ, ಏನೋ ಆಗೋಗಿದೆ, ಮುಂದೆ ಅದೇನ್ ಮಾಡ್ಬೋದು ಅದನ್ನ ಮಾಡ್ಬೇಕು ಸರ್, ಅಷ್ಟೇ.
darshan ಅವರು ಒಬ್ಬ ಸ್ಟಾರು, ಇವ್ರಿಗೆ ಇರುವಂಥ ಕಾಂಟ್ಯಾಕ್ಟ್ಗಳು ಅಪಾರ, ಎಲ್ಲ ಪೊಲೀಸರು ಇರ್ತಾರೆ, ಎಲ್ಲೋ ಪರಿಚಯ ಇರ್ತಾರೆ, ಅವ್ರಿಗೇನೋ ಒಂದು ಕಾಲ್ ಮಾಡಿ ಅವ್ರಿಗೆ ಒಂದು ಸ್ವಲ್ಪ ಎದುರಿಸಿ ಬೆದರಿಸಿ ಏನೋ ಒಂದು ಇದು ಮಾಡ್ಬೋದಿತ್ತು. ಬಟ್ ಕೊಲೆ ಮಾಡೋ ಹಂತಕ್ಕೆ ಒಬ್ಬ ಸ್ಟಾರ್ ಹೋಗ್ತಾರೆ ಅಂದರೆ ಇವರು ರಾಜ್ಯದ ಜನತೆಗೆ ಏನು ಸಂದೇಶ ಕೊಡೋಕೆ ನಿಂತವ್ರೆ ಅಂತ?
ಸರ್, ಅದು ಈಗ ಯಾರು ಮಾಡಿದ್ದಾರೆ ಏನು ಗೊತ್ತಿಲ್ಲ. ಪ್ರೀತಿ ಅಂತ ಮನ್ಸಲ್ಲಿ ತಗೊಂಡ್ಮೇಲೆ ಕಾನೂನು ಮುಖಾಂತರ ಮಾಡಕ್ ಹೋದ್ರೆ ಆಚೆ ಕಡೆ ಮರ್ಯಾದೆ ಹೋಗುತ್ತೆ ಅಂತ ಕೆಲವು ಪ್ರಶ್ನೆಗಳು ಇರುತ್ತೆ ಸರ್. ಅದರಿಂದ ಕರ್ಸಿ ಏನೋ ಒಂದು ವಾರ್ನ್ ಮಾಡ್ಬೋದು ಅಂತ ಹೇಳಿರ್ಬೋದು. ಅಲ್ಲಿ ನಾವು ಮಾಡಿರೋದು ನೋಡಿಲ್ಲ, ನೀವು ಮಾಡಿರೋದು ನೋಡಿಲ್ಲ, ಯಾರು ಮಾಡಿರೋದಕ್ಕೆ ಇವತ್ತು ಕೇಸಾಗಿ ಒಳಗಡೆ ಹೋಗಿದ್ದಾರೆ ಅಷ್ಟೇ. ಅದು ಕಾನೂನು ಏನೈತೆ ಅದನ್ನ ಮಾಡ್ತಾರೆ ಸರ್. ಅದು
darshan ಸಹಚರರಿಂದಲೇ ಅರ್ಧ ಕೆಟ್ಟಿದೆ ಅಂತ ಆರೋಪ ಇದೆ, ಇದ್ರ ಬಗ್ಗೆ ಏನಂತೀರಿ?
ಸರ್, ಯಾರಿಂದ ಯಾರು ಕೆಡಲ್ಲ ಸರ್. ಏನೋ ಅಚಾತುರ್ಯ ಏನೋ ಕರ್ಕೊಂಬರ್ರಿ ಅಂತ ಹೇಳಿರ್ತಾರೆ, ಕರ್ಕೊಂಬಂದು ಮಾತಾಡಿ ಇವ್ರು ಹೋಗಿರ್ತಾರೆ. ಅದರಿಂದ ಅದ್ರ ಜೊತೆಲಿರೋರು ಈ ಈ ಕುಡ್ದ ನಿಶ್ಚಯಲ್ಲಿ ಏನಾದರೂ ಒಂದು ಮಾಡಿರ್ಬೋದು. ಆದ್ರೆ ನಾವು ನೋಡಿಲ್ಲ, ನೀವು ನೋಡಿಲ್ಲ, ಹೆಂಗ್ ಪರಿಗಣನೆ ಮಾಡ್ತೀರಾ ಸರ್ ಇದು?
ಈಗ darshan ಅವ್ರದ್ದು ಇದೊಂದೇ ಕೇಸಲ್ಲ, ಈ ಹಿಂದೆ ಸಾಕಷ್ಟು ಅವ್ರ ಮೇಲೆ ಆರೋಪಗಳಿದ್ವು. ಈ ಎಲ್ಲ ಕೇಸ್ಗಳು ಒಂದ್ ಕಡೆ ಆಗಿ ಈಗ ರೌಡಿ ಶೀಟರ್ ಫಿಕ್ಸ್ ಮಾಡೋ ಒಂದು ಲೆಕ್ಕ ಬರ್ತಾ ಇದೆ, ಈ ಬಗ್ಗೆ ಏನಂತೀರಿ?
ಸರ್, ಒಬ್ಬ ಮನುಷ್ಯ, ಸಾಮಾನ್ಯ ಮನುಷ್ಯ, ನಾವೇ ಒಬ್ಬ ಏನಾದರೂ ಒಂದು ಹಣ ಆಸ್ತಿ ಸಂಪಾದನೆ ಮಾಡಿದ್ರೆ ನಮ್ಮ ಬಗ್ಗೆ ಕೆಟ್ಟದ್ ಮಾಡೋರು ನೂರು ಜನ ಇರ್ತಾರೆ. ಅವ್ರು ಬೆಳೀತಾ ಇದ್ದಾಗ ಕಾಂಟ್ರವರ್ಸಿ ನೂರೆಂಟು ಇರುತ್ತೆ ಸರ್. ಅದ್ರ ಬಗ್ಗೆ ಅದೆಲ್ಲ ಮಾತಾಡಲ್ಲ ಸರ್ ನಾವು. ಅದು ಬ್ಯಾಡ್ ಕಮೆಂಟ್ಸ್ ಇದ್ದೇ ಇರುತ್ತೆ ಯಾವಾಗಲೂ. ವೈಯಕ್ತಿಕ ಜೀವನದಲ್ಲಿ ಅವ್ರವ್ರಿಗೆ ಅವ್ರವ್ರಿಗೆ ಇರುತ್ತಲ್ಲ ಸರ್, ಅದು ಪರ್ಸ್ನಲ್ ಇರುತ್ತಲ್ಲ ಆ ಥರ.
ಒಬ್ಬ ಒಬ್ಬ ಉನ್ನತ ಸ್ಥಾನಮಾನದಲ್ಲಿ ಇರೋವಂಥ ವ್ಯಕ್ತಿ ತಿಳ್ಕೊಂಡು ನಡಿಬೇಕಾಗಿತ್ತು. ಅವರು ಆ ಥರ ಬಿದ್ದಿದ್ದಾರೆ ಈ ವಿಷಯದಲ್ಲಿ. ಯಾಕಂದರೆ ಸಹಚರರ ಸಂಘ ಮಾಡಿ ಸವಾಸ ಮಾಡಿ ಏನೇ ಆಗಲಿ ಅವರು ಒಂದು ಸೆಲೆಬ್ರಿಟಿ, ಅವರು ರಾಜ್ಯಕ್ಕೆ ದೇಶಕ್ಕೆ ಒಂದು ಸಂದೇಶ ಕೊಡೋಂಗೆ ಇರಬೇಕಾಗಿತ್ತು. ಆದರೆ ಈ ಸವಾಸ ದೋಷದಿಂದ ಅವರು ಕೈ ಸುಟ್ಕೊಂಡಿದ್ದಾರೆ. ಈಗ ಗೊತ್ತಾಗಿದೆ, ಈ ಅವಕಾಶದಲ್ಲಿ ಅವ್ರನ್ನ ಕ್ಷಮಿಸ್ಬಿಟ್ರೆ ಅವರು ಉನ್ನತ ಸ್ಥಾನಮಾನಕ್ಕೆ ಹೋಗಿ ಒಳ್ಳೆ ವ್ಯಕ್ತಿಯಾಗಿ ಬದುಕ್ತಾರೆ ಅಂತ ಇಡೀ ಕರ್ನಾಟಕ ಆಕ್ಷೇಪ ಪಡ್ತಾ ಇದೆ ಅವ್ರ ಬಗ್ಗೆ. ಅವ್ರದ್ದು ಅವ್ರ ಅವ್ರು ಮಾಡಿರೋ ತಪ್ಪು ಬಗ್ಗೆ ಎಲ್ಲರಿಗೂ ಪಶ್ಚಾತ್ತಾಪ ಇದೆ. ಪಶ್ಚಾತ್ತಾಪ ಇರೋದ್ರಿಂದ ಎಲ್ಲರೂ ಏನಂದರೆ ಅವ್ರ ಬಗ್ಗೆ ಒಳ್ಳೆ ಅಭಿಪ್ರಾಯ, ಒಳ್ಳೆ ಹೀರೋ, ಕರ್ನಾಟಕದಲ್ಲಿ ಒಳ್ಳೆ ಫಾರ್ಮಲ್ಲಿರೋ ಹೀರೋ, ಬಾಕ್ಸ್ ಆಫೀಸ್ ಸುಲ್ತಾನ್ ಅಂತ ಹೆಸರಾಗಿರೋರು. ಆದರೆ ಇದೊಂದು ಅಚಾತುರ್ಯವಾಗಿ ಆಗೋಗಿದೆ. ಅವ್ರು ಮಾಡಿದ್ದಾರೆ, ಅವ್ರ ಸ್ನೇಹಿತರು ಮಾಡಿದ್ದಾರೆ, ಗೊತ್ತಿಲ್ಲ. ಕಾನೂನು ಅನ್ನೋದಿದೆ, ತನಿಖೆ ಮಾಡ್ತಾ ಇದ್ದಾರೆ. ಅದರಲ್ಲಿ ಇವ್ರ ಪರವಾಗಿ ಒಳ್ಳೇದಾಗಲಿ ಅಂತ ಸಹಸ್ರಾರು ಜನಗಳು ಕೇಳ್ಕೊತಾ ಇದ್ದಾರೆ. ನಾವು ಕಂಡಂಗೆ ಈಗ ಪಕ್ಕದಲ್ಲಿ ಒಂದು ಐವತ್ತು ರೂಪಾಯಿಗೆ ಒಂದು ಮರ್ಡರ್ ಮಾಡ್ಬಿಡ್ತಿದ್ದಾನೆ, ಒಂದು ಒಂದು ಸಾವಿರ ರೂಪಾಯಿಗೆ ಒಂದು ಮರ್ಡರ್ ಮಾಡ್ಬಿಡ್ತಾನೆ. ಇವೆಲ್ಲ ಇಷ್ಟೊಂದು ತನಿಖೆ ಆಗದೆ ಇದು ಯಾವುದೋ ಒಂದು ಹುಡುಗಿಗೆ ಬ್ಯಾಡ್ ಕಮಿಟ್ ಅವ್ನು ಮೂರು ಮೂರು I D ನಾಲ್ಕು ನಾಲ್ಕು I D ಮಾಡ್ಕೊಂಡಿದ್ದಾರೆ ಅಂತ ಅವನ ಮೇಲೂ ಆಪಾದಗಳು ಬೇಜಾನಿದೆ. ಅದನ್ನ ತಂದು ಇವ್ರನ್ನ ತಲೆ ಕಟ್ಬಿಟ್ಟು ಇವತ್ತು ಕರ್ನಾಟಕ ಅಲ್ಲ ದೇಶ ಮಾತಾಡೋ ಅಷ್ಟು ದೊಡ್ಡ ಮಟ್ಟಕ್ಕೆ ತಗೊಂಡೋಗಿದ್ದಾರೆ. ಅದರಲ್ಲಿ ಯಾರು ತಗೊಂಡೋದ್ರೆ ಯಾರು ಬಿಟ್ಟವ್ರ, ಇವ್ರಿಗೆ ಆದವ್ರು ಯಾರೋ ಇವ್ರಿಗೆ ಇರೋರು ಯಾರೋ ಗೊತ್ತಿಲ್ಲ. ಒಟ್ನಾಗ ಅವ್ರಿಗೆ ಒಳ್ಳೇದಾಗಲಿ ಅಂತ ಇಡೀ ಎಲ್ಲರೂ ಬಯಸ್ತಾ ಇದ್ದಾರೆ. ನಾವು ಅದರಲ್ಲಿ ಒಬ್ಬರು ಒಳ್ಳೇದಾಗಲಿ ಅಂತ ಬಯಸ್ತೀವಿ.
ಈಗ ರೇಣುಕಾ ಸ್ವಾಮಿ ಅವರ ಆರೋಪಗಳನ್ನ ಒಂದ್ ಕಡೆ ಸೈಡ್ಗೆ ಇಟ್ಟರೆ, ಅವರ ಫ್ಯಾಮಿಲಿ ವಿಚಾರಕ್ಕೆ ಹೋದ್ರೆ ಅವ್ರಿಗೆ ಸಾಂತ್ವನ ಹೇಳೋ ಮಾತಾದ್ರೆ ಏನ್ ಮಾತಾಡ್ತೀರಾ ಅಂತ?
ಮೇಡಮ್, ಎಲ್ಲರಿಗೂ ಹೆಣ್ಮಕ್ಳು ಒಂದೇ. ಮದುವೆ ಆಗಿ ಇವಾಗ ಹುಡುಗಿಗೆ ಒಂದು ವರ್ಷ ಮೂರು ತಿಂಗಳು ಗರ್ಭಿಣಿ. ಆ ಹುಡುಗಿ ತುಂಬ ಏನೋ ನಮ್ಗೆ ಇವಾಗ ಸಿದ್ದರಾಮಯ್ಯ ಅವ್ರ ಸರ್ಕಾರ ಐತೆ, ಕಾಂಗ್ರೆಸ್ಸು ಅಂತ ಹೇಳ್ತಾರೆ. ದಯವಿಟ್ಟು ಅವ್ರು ಏನು ಆಕ್ಷೇಪ ಕೇಳ್ತಾ ಇದ್ದಾರೆ, ಆಗೋಗಿದೆ ಒಂದು. ಈಗ ಜನಪ್ರತಿನಿಧಿ ಇವನು, ಜನಪ್ರತಿನಿಧಿ ಅಂದರೆ ಜನಗಳಿಗೋಸ್ಕರ ಇರೋವಂಥ ವ್ಯಕ್ತಿ ಇವನು. ದುಡ್ಡು ಈ ಅಪ್ಪನ ಹತ್ರ ದುಡ್ಡು ಬೇಜಾನ್ ಇರ್ಬೋದು, ಆದರೆ ಈ ಅಪ್ಪ ಜನಗಳಿಗೆ ಮನರಂಜನೆಗೆ ಅಂತಲೇ ಕೆಲಸ ಮಾಡ್ಕೊಂಡು ಬಂದಿರೋವಂಥವ್ರಲ್ವ ಇವರು darshan ಅವರು. ಹಾಗಾಗಿ ಇವರು ಕರ್ನಾಟಕ ರಾಜ್ಯದ ಆಸ್ತಿ ಆಗಿರೋದ್ರಿಂದ ಸರ್ಕಾರ ಹೆಣ್ಮಗು ಯಾವ್ದನ್ನ ಕೆಲಸ ಗಿಲ್ಸ ಕೊಟ್ಟು ಅವ್ರ ಲೈಫ್ ಸೆಟ್ಲು ಮಾಡಿದ್ರೆ ಸಂತೋಷ ಪಡ್ತೀವಪ್ಪ ಎಲ್ಲರೂ.
darshan ಅವ್ರಿಗೆ ದುಡ್ಡಿನ ಮದ ದುರಹಂಕಾರ ಜಾಸ್ತಿ ಆಗಿದೆ ಅಂತಿದ್ದಾರೆ, ಈ ಬಗ್ಗೆ ಏನಂತೀರಿ?
ಸರ್, ದುಡ್ಡಿದ್ರೆ ಯಾರಿಗಿರಲ್ಲ ದುರಹಂಕಾರ, ಯಾರಿಗಿರಲ್ಲ ಹೇಳಿ? ಇವಾಗ ಒಳ್ಳೆ ಕಂಬ ಇದು ಪಾಲಿಟಿಕ್ಸಲ್ಲಿ ಇದ್ರಲ್ಲ ಎಲ್ಲರೂ, ಯಾವ್ಯಾವ ಎಲ್ಲರೂ ಎಲ್ಲರೂ ಮಾಡಿರೋದೇ, ಯಾರು ಮಾಡಿಲ್ಲ ಅಂತ ಮಾಡಾದ್ಮೇಲೆ ತಿದ್ಕೊಂಡಿದ್ದಾರೆ ಎಲ್ಲರೂ. ನೀವು ಯಾರನ್ನೇ ಕರ್ಕೊಳ್ಳಿ, ಮುಖ್ಯಮಂತ್ರಿ ಮಕ್ಕಳುಗಳೇ ಎಲ್ಲ ಹೊಡೆದ ಹೊಡೆದಾಕಿ ಪಡ್ದಾಕಿ ಎಲ್ಲ ಮಾಡಿದ್ದಾರೆ. ಅವರೆಲ್ಲ ಆಮೇಲೆ ತಿದ್ಕೊಂಡಿರೋದು. ನೀವು ಯಾವ ತಗೊಂಡ್ರು ಸ್ಟಾರ್ ಅಂತ ಇರೋರು ಎಲ್ಲರೂ ಮೊದಲು ಪೋಲಿಗಳೇ. ಅದೇನು ಮಾಡೋಕ್ಕಾಗಲ್ಲ, ಬರುತ್ತೆ ದುಡ್ಡು ಎಲ್ಲ ಬಂತು ಅಂದರೆ ಎಲ್ಲರಿಗೂ ಬರುತ್ತೆ ದುಡ್ಡು, ದುರಹಂಕಾರ.
ಏನಿಲ್ಲ ಸರ್, ಬೇಗ ಬೇಲ್ ಆಗಬೇಕು darshan ಸರ್ಗೆ.
ಕೆಟ್ಟದ್ದು ಮಾತಾಡ್ಬಾರ್ದು, ಒಳ್ಳೇದು ಮಾತಾಡ್ಬಾರ್ದು.
ಬೇಗ ಬೇಲಾಗಿ ಆಚೆ ಬಂದ್ರೆ ಸಾಕು ಸರ್ darshan.
ಈಗ ಸಾಕಷ್ಟು ಕೇಸ್ಗಳಿವೆ, ಮತ್ತೆ ಈಗ ಇದೊಂದು ಕೇಸ್ ಅಷ್ಟೇ ಅಲ್ಲ, ಸಾಕಷ್ಟು ಕೇಸ್ಗಳಿವೆ. ಅದರಲ್ಲೂ ಎಲ್ಲಿ ಅಂಧರಾಗುವಂತ ಚಾನ್ಸ್ ಇದೆಯಾ ಅಂತೀರಾ darshan ಅವರು?
ಏನು ಆಗಲ್ಲ, ಫ್ಯಾಮಿಲಿ ಕೇಸ್ ಎಲ್ಲಾರ್ದು ಇರೋ ಸರ್. ಇವತ್ತು ಜಗಳ ಆಡ್ತಾರೆ, ನಾಳೆ ಒಂದಾಯ್ತಾರೆ, ಮಾಮೂಲಿ. darshan ಏನೋ ದುಡುಕಿ ಜಗಳ ಆಡ್ಕೊಂಡವ್ರು, ಯಾವುದು ಒಂದು ಪ್ರೂವ್ ಆಗಿಲ್ಲ ಕೇಸು.
ಕೇಸ್ ಯಾವ್ದು ಪ್ರೂವ್ ಆಗಿಲ್ವಲ್ಲ ಸರ್?
ಏನೋ ಮಾಡ್ಕೊಂಡವ್ರು, ಇದೊಂದು ದುಡುಕವ್ರು ಏನೋ ಗೊತ್ತಿಲ್ಲ.
ಯಾವ್ದು ಪ್ರೂವ್ ಆಗಿಲ್ಲ?
ಅವರಂತೂ ಮರ್ಡರ್ ಮಾಡಲಿಲ್ಲ, ಅದು ಅವ್ರ ಸ್ನೇಹಿತರು ಯಾರೋ ಮಾಡಿರ್ಬೋದು.
ವಿಡಿಯೋ ಇದೆ ತೋರಿಸಿ,
ಪ್ರೂಫೇ ಆಗಿಲ್ಲ darshan ಅವ್ರು ಮಾಡೋರಂತ.
ಹೊಡೆದಿರೋ ವಿಡಿಯೋ ತೋರಿಸಿ.
ಅದು ಅವನ್ ನೋಡೋಣ ಸರ್, ನೆಕ್ಸ್ಟ್ ಬೇಲ್ ಮಾಡಿ ಆಚೆ ಬಂದ್ರೆ ಸಾಕು ಅವ್ರು ಬೇಗ.
darshan ಅವ್ರ ಬಗ್ಗೆನೇ ಈಗಾಗಲೇ ಜೈಲುವಾಸ ಅನುಭವಿಸ್ತಾ ಇದ್ದಾರೆ, ಅವ್ರಿಗೆ ಇದೇ ಜುಲೈ ನಾಲ್ಕಕ್ಕೆ ಬೇಲ್ ಸಿಗುತ್ತೆ ಇಲ್ಲೋ ಅನ್ನೋದ್ರ ಮೇಲೆ.
ಚಾರ್ಜ್ ಶೀಟ್ ಹಾಕ್ದೇನೆ ಬೇಲ್ ಸಿಗೋದು ಕಷ್ಟ ಅಲ್ವಾ ಸರ್? ಚಾರ್ಜ್ ಶೀಟ್ ಹಾಕಿದ್ಮೇಲೆ ಬೇಲ್ ಸಿಗ್ಬೋದು, ಇವಾಗ ಸಿಗೋದು ಡೌಟ್ ಇದೆ ಕೇಸ್.
ಇವತ್ತು ಸುಮಲತಾ ಅವ್ರಿಗೂ ಸಹ ಕರೆ ಮಾಡಿ ಅವರು ಆ ಹೇಳಿದಾರಂತೆ darshan ಅವರು ಎಲ್ಲಾದ್ರೂ ಬೇಲ್ ಸಿಗುತ್ತಾ ನೋಡಿ ಅಂತ.
ಇಲ್ಲ ಇಲ್ಲ, ಅದು ಚಾರ್ಜ್ ಶೀಟ್ ಕಾನೂನು ಗೊತ್ತಿರೋರ್ಗೆ ಗೊತ್ತಾಗಿರುತ್ತೆ, ಬೇಲ್ ಸಿಗೋದು ಡೌಟ್ ಇದೆ. ಚಾರ್ಜ್ ಶೀಟ್ ಆದ್ಮೇಲೆ ನಾವು ಟ್ರೈ ಮಾಡಿದ್ರೆ ಬೇಲ್ ಸಿಗ್ಬೋದು darshan ಅವ್ರು.
darshan ಅಭಿಮಾನಿಗಳಿಗೆ ಹೇಳೋದಾದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಎಲ್ಲ darshan ಅಭಿಮಾನಿಗಳಿಗೆ ಏನು ಇವಾಗ ಅವ್ರಿಗೆ ಇವಾಗ ಮರ್ಡರ್ ಮಾಡಿರೋದು ಯಾವ್ದಾದ್ರು ಒಂದು ವಿಡಿಯೋ ಇದ್ದಿದ್ರೆ ಅವರು ಪಾಪ ನಂಬಿರೋರು. ಯಾವುದು ವಿಡಿಯೋ ಇಲ್ಲ, ಸುಮ್ಮನೆ ಹೇಳ್ತಾ ಇದ್ದೀರಾ. ನೀವು ನೋಡಿಲ್ಲ, ನಾವು ನೋಡಿಲ್ಲ. ಕಣ್ಮುಂದೆ ನೋಡಿರೋರು ಯಾರು ಪ್ರತ್ಯಕ್ಷ ಸಾಕ್ಷಿ ಇದ್ರೆ ನಾವು ಮಾತಾಡ್ಬೋದು. ಅವರು ಪಾಪ ಅವ್ರ ನೋವಲ್ಲಿ ಅವ್ರು ಇದ್ದಾರೆ, ಅದಕ್ಕೋಸ್ಕರ ಏನಾಗಲ್ಲ, ಒಳ್ಳೇದಾಗುತ್ತೆ, ಬೇಲಾಗುತ್ತೆ ಬಿಡಿ.
ಕಾನೂನು ಎಲ್ಲರಿಗೂ ಒಂದೇ. ಎಂತೆಂಥ ಕೇಸ್ಗೂ ಬೇಲ್ ಆಗಿದೆ, ಈ ಮರ್ಡರ್ ಕೇಸ್ ಬೇಲ್ ಆಗದೆ ಇರತ್ತಾ? ಆಗುತ್ತೆ ಬೇಲ್.
ಈಗಾಗಲೇ ಕೊಲೆ ಕೇಸಲ್ಲಿ darshan ಅವರು ಅಂಧರಾಗಿದ್ದಾರೆ, ಅವ್ರಿಗೆ ಬೇಲ್ ಸಿಗ್ಬೇಕಾ ಬೇಡ ಅಂತೀರಾ?
ಹೌದು ಹೌದು ಹೌದು. ಇಲ್ಲ ಸರ್, ತಪ್ಪು ಮಾಡೋರು ಸ್ವಲ್ಪ ಇದು ಮಾಡ್ಕೊಳ್ಳಬೇಕಾಯ್ತು ಸರ್. ಯಾಕಂದರೆ ಆ ಚಾನ್ಸೇ ಅವರು ಹೆಂಗೆ ಇದ್ದಾರೆ, ಅವ್ರು ದೊಡ್ಡವರು, ಕ್ಷಮಿಸ್ಬೇಕಾಯ್ತು. ಇಲ್ಲಿ ಹೋಗಪ್ಪ, ಈ ಥರ ಮಾಡಬೇಡ, ಈ ಥರ ಇರಲಿಯಪ್ಪ ಅಂತ ಹೇಳ್ಬೇಕು ಸರ್. ಆ ಥರ ಇಲ್ಲ. ಅದೇ ಗೌರ್ಮೆಂಟ್ ಯಾಕೈತೆ, ಒಬ್ಬರು ಅವ್ರ darshan ಪ್ರಭಾವ ಎಲ್ಲ ಎಷ್ಟೋ ಜನ ಅವ್ರಿಗೆ ಇದ್ದಾರೆ. ಹಾಗೆ ಅವ್ರು ಏನಾದ್ರು ಅವ್ರ ಹೆಸರು ಅವ್ರು ಏನು ಸರ್, ಅದು ದುರ್ಗಾ ಚಿತ್ರ ರೇಣುಕಾ ಸ್ವಾಮಿ.
renukaswamy
ರೇಣುಕಾ ಸ್ವಾಮಿಗೆ ಯಾರಿಲ್ಲ ಪಾವ. ಅವ್ರು ಹೆಂಗಸರು ಆರು ಹೆಂಗ್ಸ್ ಆರು ತಿಂಗಳು ಮ ಹೊಟ್ಟೆನಲ್ಲಿ ಮಗುದೆ, ತುಂಬ ಕರ್ಪಣಿ ಇದೆ.
ಗರ್ಭಿಣಿ ಇದಾರ
ಅದು ತಪ್ಪು ಸರ್, ಮಾಡಿ ತಪ್ಪು, ಕ್ಷಮಿಸಿಡ್ಬೇಕು. ಅವ್ರು ಮೇಡಮ್ ಇದ್ದಾರೆ, ಏನು ಪೂಜಾರಿ, ಏನು ಮೇಡಮ್ ಸರ್, ಗೌಡ ಪವಿತ್ರ ಮೇಡಮ್, ಅದು ಕ್ಷಮಿಸಿಬಿಟ್ಟು ಬಿಡಬೇಕು.
ಪವಿತ್ರ ಗೌಡ.
ಹೆಂಗಸರಿಗೆ ಅಷ್ಟು ಇದಿರಲ್ಲ ಸರ್, ಹೆಂಗಸರು ಸ್ವಲ್ಪ ಕಡಿಮೆನೇ ಇರಬೇಕಾಯ್ತು, ಕಡಿಮೆ ಇರಬೇಕಾಯ್ತು. ತಪ್ಪು ತಪ್ಪು ಸರ್. ಅದಕ್ಕೋಸ್ಕರ ಅದು ಗೌರ್ಮೆಂಟ್ ಏನು ಮಾಡ್ತದೋ ಅದು ಮಾಡಲೇಬೇಕು ಸರ್. darshan ಒಳ್ಳೆಯವರೇ ಪಾಪ, ಎಲ್ಲರೂ ಹೇಳ್ತಾರೆ, ನಿನ್ನ ಕೂಡ ಒಬ್ಬರು ಹೇಳಿದ್ದಾರೆ ಅದಕ್ಕೆ ಹಾಕ್ತಾರೆ, ಒಳ್ಳೆಯವರು, ಸ ನಮ್ಮನ್ನೆಲ್ಲ ಕಾಪಾಡ್ತಾರೆ, ಹಣ ಸಹಾಯ ಮಾಡ್ತಾರೆ, ಅದೆಲ್ಲ ತಪ್ಪು ವಿಷಯ ಇಲ್ಲ. ಒಬ್ಬರ ಜೀವಿತ ಹೋಗ್ಬೇಕೈತೆ, ಅದು ಒಳ್ಳೆಯದಿಲ್ಲ ಸರ್. ಯಾವ ಜೀವಿತನ ಕಾಪಾಡಬೇಕು ನಾವು, ಇದು ಕೊಡಬೇಡ್ದು ಸರ್. ತುಂಬ ಒಳ್ಳೆಯ ಸರ್, ತಪ್ಪು ಸರ್. ಅದೇ ಅದೇ ಗೌರ್ಮೆಂಟ್ ಹೆಂಗೆ ಆಗ್ತದೆ ಹಂಗೆ ಇದು ಮಾಡಬೇಕಾಯ್ತು ಸರ್.
darshan ಅವರು ಎಣ್ಣೆ ಹೊಡೆದ್ರೆ ರಾಕ್ಷಸ ಒಂದು ಪ್ರವೃತ್ತಿ ಇದೆ ಅಂತಿದ್ದಾರೆ.
ಹಾಂ, ಇರ್ತೀರಿ ಇರ್ತೀರಿ ಹಣ ಇರೋ ಕಡೆ ಆ ಬುದ್ಧಿ ಇರ್ತೀವಿ. ಹಣ ಯಾರ ಕಡೆ ಇರ್ತದೋ ಅವ್ರ ಕಡೆ ಹಣ ಇರ್ತೀವಿ. ಇಲ್ಲ ಪವಿತ್ರ ಗೌಡ ಅನ್ನೋದು ಅವ್ರು ಇಟ್ಕೊಳ್ಳೋಲ್ಲ. ವಿಜಯಲಕ್ಷ್ಮಿ ಅಮ್ಮ ಅವರು ಹೆಂಗಸರು ಮುಗಿದ್ದಾರೆ, ಅವರು ಬಿಟ್ಬಿಟ್ಟು ನೀವು ಆಡಿಸಿ ಹೆಂಗೆ ಹುಡುಗ ಹೆಂಗೆ ಹುಡುಗರು ಹೆಂಗೆ ಹೋಗ್ಬೋದು ಇರ್ಬೋದು. ಹಾಗೆ ಅವ್ರ ಫ್ಯಾಮಿಲಿಗೆ ತೊಂದರೆ ಇರ್ಕೊಡ್ದು. ಹೆಂಗೆ ಗಂಡು ಹುಡುಗರು ಎಲ್ಲೆಲ್ಲೋ ಹೋಗ್ತಾರೆ ಸರ್, ಎಲ್ಲೆಲ್ಲೋ ಹೋಗ್ತಾರೆ, ಏನಾರ ಮಾಡ್ತಾರೆ. ನಾವೆಲ್ಲ ಆ ಥರ ಈ ವಯಸ್ಸಿನಲ್ಲಿ ಬೇಡ. ಹಾಗೆ ನಮ್ಮ ನಮ್ಮ ಇದಾರೆ ನಮ್ಮ ಹೆಂಡತಿಗೆ ನಮ್ಮ ಮಕ್ಕಳಿಗೆ ಏನೇನು ಬೇಕೋ ಅದು ಮಾಡ್ಕೊಳ್ಬೇಕಾಯ್ತು. ಅವ್ರನ್ನ ನೋಡಿ ನಾವು ಭಯ ಮಾಡ್ಕೊಳ್ಬೇಕು, ನಮ್ಮನ್ನ ನೋಡಿ ಅವ್ರಿಗೆ ಭಯ ಇರಬೇಕು. ಅಯ್ಯೋ ನಮ್ಮ ಗಂಡ ಒಂದೇ ಏನಾದ್ರು ಅಣ್ಣ ಅಣ್ಣ ಉಪ್ಪಿಲ್ಲ, ಸಾಂಬ್ರಾಣ ಇದಿಲ್ಲ ಅದಿಲ್ಲ ತಿಟ್ಟಾರೆ ಅಂತ ಭಯ ಇರಬೇಕು. ನಾವು ಊರು ತಿರುಗಿಕೊಂಡು ಹೋಗ್ತೆ ಮತ್ತು ಅಯ್ಯೋ ನಮ್ಮ ಹೋಗ್ತೇವೆ, ನಮ್ಮ ಹೆಂಗಸರು ತಿರ್ತಾರೆ, ಜನ ಹೋಗಿ ಮರು ಜಲ್ದಿ ಹೋಗ್ಬೇಕು, ಇದೆಲ್ಲ ಮಾಡಬೇಕು. ಗೌರವ ಇದೇ ಸರ್, ಇದೇ ಗೌರವ, ಇದೇ ಜೀವಿತ ಗೌರವ ಸರ್. ಅಣ್ಣ ಅವರು ಮಾಡ್ತಾರೆ ಸರ್. ಹಾಗೆ darshan ಮಾಡಿದ ತಪ್ಪು ಸರ್.
ಈಗಾಗಲೇ darshan ಅವರು ಕೊಲೆ ಕೇಸಲ್ಲಿ ಅಂಧರಾಗಿದ್ದಾರೆ, ಈಗ ಅವರಿಗೆ ಜುಲೈ ನಾಲ್ಕಕ್ಕೆ ಬೇಲ್ ಸಿಗ್ಬೇಕಾ ಬೇಡ ಅಂತೀರಾ?
ಸರ್ ಸಿಗಲಿ ಅವ್ರಿಗೆ, ಅವ್ರಿಗೂ ಸಿಗಲಿ. ಬಟ್ ನಾರಾಯಣ ಸ್ವಾಮಿ ಯಾರು ಮರ್ಡ್ರಾಗಿದ್ದಾರಲ್ಲ Renuka ಸ್ವಾಮಿ ಅವ್ರಿಗೂ ಅವ್ರಿಗೂ ನ್ಯಾಯ ಸಿಗಲಿ.
renukaswamy
ಬಟ್ ಇದು ನಾವು ಏನು ಮಾತಾಡ್ಬೇಕು, ಅವರೊಬ್ಬರು ಸೆಲೆಬ್ರಿಟಿ, ಬಟ್ ಏನು ನಮಗೆ ಗೊತ್ತಿಲ್ಲ, ನಾವು ಯಾರಿಗೂ ಅಭಿಮಾನಿ ಇಲ್ಲ.
ಖಂಡಿತವಾಗ್ಲೂ ದಯವಿಟ್ಟು ನಾವು ಯಾರಿಗೂ ಅಭಿಮಾನಿ ಆಗಲ್ಲ, ನಮಗೆ ನಾವು ಅಭಿಮಾನಿ ಆಗಬೇಕು. ನಮ್ಮ ತಾಯಿ ತಂದೆನೇ ಮೇನ್ ಅಭಿಮಾನಿ ನಮಗೆ. ನಮ್ಮ ತಂದೆ ಫಸ್ಟು, ನಮ್ಮ ಆಮೇಲೆ ನೆಕ್ಸ್ಟು ನಮ್ಮ ತಾಯಿ. ಅದು ಬಿಟ್ಟರೆ ನಾವು ಯಾರಿಗೂ ಈಗ ಅಪ್ಪು ಸರ್ ಆಗಿರಲಿ, ಇಲ್ಲ ಶಿವರಾಜ್ ಕುಮಾರ್ ಸರ್ ಆಗಿರಲಿ, ಇಲ್ಲ darshan ಸರ್ ಆಗಿರಲಿ, ಇಲ್ಲ ಯಸ್ಸು ಸರ್ ಆಗಿರಲಿ, ಯಾರಿಗೂ ನಾವು ಖಂಡಿತವಾಗ್ಲೂ ಅಭಿಮಾನಿ ಅಂತೂ ಖಂಡಿತವಾಗ್ಲೂ ಇಲ್ಲ. ಈ ಅಭಿಮಾನಿಗಳು ಸ್ವಲ್ಪ ಆದವರು ಕೆಲವರು ಈಗ ಅಭಿಮಾನಿಗಳು ಅಂತ ಬಂದಾಗ ಏನಾಗುತ್ತೆ ಅಂತ ಆಗುತ್ತೆ ಅಂದರೆ ಸರ್, ಇದು ಅವ್ರವ್ರ ಅವ್ರವ್ರ ಬಾಯಿಗೆ ಅವ್ರು ಬಂದಂಗೆ ಮಾತಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಇದನ್ನು ನ್ಯಾಯ ಅನ್ನೋದು, ಕಾನೂನು ಅನ್ನೋದೊಂದು ಇದ್ದೇ ಇರುತ್ತೆ. darshan ಸರ್ಗೂ ಒಳ್ಳೇದಾಗಲಿ, ಆ ರೇಣುಕಾಸ್ವಾಮಿ ಅವ್ರಿಗೂ ಒಳ್ಳೇದಾಗಲಿ. ದಯವಿಟ್ಟು ಅಷ್ಟೇ ಸರ್ ನಾನು ಹೇಳೋದು.
darshan ಅವರ ಅಹಂ ಮತ್ತು ಅಹಂಕಾರ ಅನ್ನೋದು ಈಗ ಸ್ವಲ್ಪ ಕಡಿಮೆ ಆಗಿರ್ಬೋದು ಅಂತ ಜನ ಹೇಳ್ತಾ ಇದ್ದಾರೆ. ಯಾಕಂತಂದರೆ ಈಗಾಗಲೇ ಜೈಲುವಾಸದಲ್ಲಿರುವಂತಹ darshan ಅವರಿಗೆ ಎಲ್ಲೋ ಒಂದು ಕಡೆ ಅರ್ಥ ಆಗಿರ್ಬೋದು ಅಂತ ನಾನು ಅನ್ಕೊಳ್ತೇನೆ. ದಯವಿಟ್ಟು darshan ಅವರಿಗೆ ಬೇಲ್ ಕೊಡಿಸಿ ಅಂತ ಒಂದು ನಿಟ್ಟಿನಲ್ಲಿ ಜನ ಮಾತಾಡ್ತಾ ಇದ್ದಾರೆ. ಕ್ಯಾಮ್ರಾಮನ್ ಗಿರಿಬಾಬು ಜೊತೆ ನಾನು ನಿಮ್ಮ Karthik, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.